ಜಾಮೀನು ಭವಿಷ್ಯ. ಬೆಳ್ತಂಗಡಿ ಕೋರ್ಟ್ನಲ್ಲಿ ಇವತ್ತು ಚಿನ್ನಯ್ಯನ ವಿಚಾರಣೆ ಕೂಡ ನಡೆಯುತ್ತೆ. ಜಾಮೀನು ಅರ್ಜಿಗೆ ಆಕ್ಷೇಪಣೆಯನ್ನ ಸಲ್ಲಿಕೆಯ ಬಗ್ಗೆ ನಿರ್ಧಾರವನ್ನ ಕೈಗೊಳ್ಳಲಾಗುತ್ತೆ. ಕಾನೂನು ಸೇವಾ ಪ್ರಾಧಿಕಾರದ ವಕೀಲರ ವಕಾಲತ್ತನ್ನ ವಹಿಸಿಕೊಂಡಿದ್ರು. ಚಿನ್ನಯ್ಯ ಪರ ವಕಾಲತ್ತನ್ನ ನಡೆಸಲಿದ್ದಾರೆ ವಕೀಲರು. ಚಿನ್ನಯ್ಯನ ಜಾಮೀನು ಭವಿಷ್ಯ ಇವತ್ತು ನಿರ್ಧಾರ ಆಗುತ್ತೆ. ಏನಾಗುತ್ತೆ ಹಾಗಾದ್ರೆ ಚಿನ್ನಯ್ಯನ ಪರಿಸ್ಥಿತಿ? ಒಂದು ಕಡೆ ಶೋಚನೀಯ ಪರಿಸ್ಥಿತಿ ಅಂತಾನೆ ಹೇಳ್ಬೋದು. ಚಿನ್ನಯ್ಯನಿಗೆ ಇಂತಹ ಪರಿಸ್ಥಿತಿ ಬಂತು. ಇತ್ತ ಅವರ ತಾಯಿ, ಇತ್ತ ಅವರ ಹೆಂಡತಿ ಮಲ್ಲಿಕಾ ಆಗಿರ್ಬೋದು ಅಥವಾ ಅವರ ಅಕ್ಕ ರತ್ನ ಅವರಾಗಿರ್ಬೋದು, ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ನನ್ನ ತಮ್ಮನನ್ನ, ನನ್ನ ಗಂಡನನ್ನ ಬಿಟ್ಕೊಟ್ಬಿಡಿ, ಅವ್ರು ಗೊತ್ತೋ ಗೊತ್ತಿಲ್ಲದೇನೋ ತಪ್ಪು ಮಾಡಿದ್ದಾರೆ, ನಾವೆಲ್ರಿಗೂ ಕೂಡ ಕ್ಷಮೆಯನ್ನ ಕೇಳ್ತೀವಿ. ಈ ಕೃತ್ಯದಲ್ಲಿ ಅವರು ಭಾಗಿ ಆಗಿದ್ರೋ ಇಲ್ವೋ ನಮಗೆ ಗೊತ್ತಿಲ್ಲ, ಆದ್ರೆ ನನ್ನ ಗಂಡ ಮಾಡಿರುವಂತಹ ತಪ್ಪನ್ನ ಹೊಟ್ಟೆಗೆ ಹಾಕೊಂಡು ಬಿಟ್ಬಿಡಿ ಅಂತ ಕೇಳ್ತಿದ್ದಾರೆ. ಹೊಟ್ಟೆಗೆ ಹಾಕೊಳ್ಳೋಕೆ ಇದೇನು ಕಡಿಮೆ ಪ್ರಕರಣ ಅಲ್ಲ, ಕಡಿಮೆ ಆರೋಪ ಅಲ್ಲ. Dharmasthala ದ ವಿರುದ್ಧನೇ ಷಡ್ಯಂತ್ರವನ್ನ ಮಾಡಿದ್ದಾರೆ ಅನ್ನುವಂಥ ಗಂಭೀರ ಆರೋಪವನ್ನ ಚಿನ್ನಯ್ಯನವರು ಹೊತ್ಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಈ ಕೃತ್ಯವನ್ನ ಮಾಡಿಸಿರೋದ್ರಲ್ಲಿ ಪ್ರಮುಖ ಪಾತ್ರವನ್ನ ಗಿರೀಶ್ ಮಠಣ್ಣನವರಾಗಿರ್ಬೋದು, ಮಹೇಶ್ ಶೆಟ್ಟಿ ತಿಮರೋಡಿ ಆಗಿರ್ಬೋದು, ಜಯಂತ ಟಿ ಆಗಿರ್ಬೋದು, ಏನೋ ಇತ್ತ ಹಲವು ಹಲವಾರು ನಾಯಕರು ಮುಖ್ಯವಾಗಿ ಈ ಪ್ರಕರಣದಲ್ಲಿ ಭಾಗಿ ಆಗಿರುವಂತಹ ಆರೋಪಿಗಳೇನಿದಾರಲ್ಲ ಅಥವಾ ಆರೋಪವನ್ನು ಹೊತ್ಕೊಂಡವ್ರು ಏನಿದಾರಲ್ಲ ಅವರೆಲ್ಲರೂ ಕೂಡ ಚಿನ್ನಯ್ಯನಿಗೆ ಒಂದು ಕಡೆ ಬ್ರೈನ್ ವಾಶ್ ಮಾಡಿ ಆತನಿಂದ ಮಾಹಿತಿಯನ್ನ ಕಲೆ ಹಾಕೊಂಡು ಇವತ್ತು ಆತನನ್ನ ಶಿವಮೊಗ್ಗ ಜೈಲಿನಲ್ಲಿ ಕೊಳೆಯುವ ಹಾಗೆ ಮಾಡಿದ್ದಾರೆ. ಬಟ್ ಯಾರು ಬಿಟ್ಟರೂ ಕೂಡ ಕರ್ಮ ಬಿಡೋದಿಲ್ಲ, ಅವರಿಗೂ ಕೂಡ ಈಗಾಗಲೇ ಕರ್ಮ ಕಾಡ್ತಾ ಇದೆ. ಎಸ್ ಐ ಟಿ ಅಧಿಕಾರಿಗಳು ಬೆಂಡೆತ್ತಿ ಬ್ರೇಕ್ ಹಾಕ್ತಿದ್ದಾರೆ. ಯಾಕಂತಂದ್ರೆ ಇದು ಮುಖ್ಯವಾಗಿ ನೋಡಿ, ಅಣ್ಣಪ್ಪ ನೆಲೆಸಿರುವಂತಹ ದಿವ್ಯ ಸಾನ್ನಿಧ್ಯ ಇದು, ಐತಿಹಾಸಿಕ ಕ್ಷೇತ್ರ ಇದು. ತಲತಲಾಂತರದಿಂದಲೂ ಕೂಡ ಶ್ರೀ ಮಂಜುನಾಥ ಸ್ವಾಮಿಯನ್ನ ಪೂಜಿಸಿಕೊಂಡು ಬರ್ತಾ ಇರುವಂತಹ ಎಷ್ಟೋ ಕೋಟ್ಯಾಂತರ ಭಕ್ತಾದಿಗಳಿಗೆ ಮನಸ್ಸಿಗೆ ಘಾಸಿಯಾಗಿದೆ, ಭಕ್ತಾದಿಗಳ ಭಾವನೆಗೆ ಧಕ್ಕೆಯನ್ನ ಉಂಟು ಮಾಡಿದೆ. ಧರ್ಮಸ್ಥಳ ಅಂದ್ರೆ ಹೆದರುವ ಪರಿಸ್ಥಿತಿಯನ್ನ ತಂದೊಡ್ಡಿದ್ದಾರೆ ಕೆಲವು ಕಿಡಿಗೇಡಿಗಳು. ಸೊ ಹಾಗಾಗಿ ಈ ಕಿಡಿಗೇಡಿಗಳಲ್ಲಿ ಏನು ಪ್ರಮುಖ ಪಾತ್ರವನ್ನ ವಹಿಸಿರುವಂತಹ ಚಿನ್ನಯ್ಯನ ಜಾಮೀನು ಭವಿಷ್ಯ ಇವತ್ತು ನಿರ್ಧಾರ ಆಗುತ್ತೆ. ಬೆಳ್ತಂಗಡಿ ಕೋರ್ಟ್ನಲ್ಲಿ ಇವತ್ತು ಚಿನ್ನಯ್ಯನ ಜಾಮೀನು ಏನಿದೆಯಲ್ಲ ಅದರ ವಿಚಾರಣೆ ಕೂಡ ನಡೆಯುತ್ತೆ. ಆಲ್ಮೋಸ್ಟ್ ಒಂದು ಕಡೆ ಗೊತ್ತಾಗ್ತಾ ಇರೋ ಪ್ರಕಾರ ಚಿನ್ನಯ್ಯನಿಗೆ ಯಾವುದೇ ಕಾರಣಕ್ಕೂ ಕೂಡ ಜಾಮೀನು ಆಗಬಾರದು ಅನ್ನುವಂಥ ಒಂದು ದಿಟ್ಟ ಧ್ವನಿಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಯಾಕಂತಂದ್ರೆ ಹಣಕ್ಕಾಗಿ, ಹಣದ ಆಮಿಷಕ್ಕಾಗಿ ಈ ರೀತಿಯಾದಂತಹ ಕೃತ್ಯವನ್ನ ಎಸಗೋದು, ಈ ರೀತಿ ಏನೋ ಯಾರೋ ಹೇಳ್ಕೊಟ್ರು ಅಂತ ಅವರ ಜೊತೆ ಕೈ ಜೋಡಿಸೋದು ನಿಜಕ್ಕೂ ಕೂಡ ಅಸಂಬದ್ಧ. ಇಲ್ಲಿ ಚಿನ್ನಯ್ಯ ನೋಡಿ, ಬಡವನ ಸಿಟ್ಟು ದವಡೆಗೆ ಮೂಲ ಅನ್ನೋ ರೀತಿಯಲ್ಲಿ ಆಗೋಗ್ಬಿಟ್ಟಿದೆ ಚಿನ್ನಯ್ಯನ ಪರಿಸ್ಥಿತಿ. ಇದ್ದಂಥವ್ರು ನೋಟಿಸ್ಗೂ ಕೂಡ ಕ್ಯಾರೆ ಅಂತ ಇಲ್ಲ, ಎಸ್ ಐ ಟಿ ವಿಚಾರಣೆಗೂ ಕೂಡ ಕ್ಯಾರೆ ಅಂತ ಇಲ್ಲ. ಅವ್ರ ಹತ್ರ ದುಡ್ಡಿದೆ, ಹೆಂಗೋ ಎಸ್ಕೇಪ್ ಆಗ್ತಾರೆ. ಚಿನ್ನಯ್ಯನ ಹತ್ರ ದುಡ್ಡಿಲ್ವಲ್ಲ, ಸೊ ಹಾಗಾಗಿ ಇನ್ನೇನ್ ತಾನೇ ಮಾಡೋದಕ್ಕಾಗುತ್ತೆ? ಆತ ಈಗ ಜೈಲಲ್ಲಿ ಕೊಳೆಯುವಂತಹ ಪರಿಸ್ಥಿತಿ ಬಂದಿದೆ. ಮಾಡಿದ್ದು ಯಾರು, ಅನುಭವಿಸ್ತಾ ಇರೋದು ಇನ್ಯಾರೋ? ಧರ್ಮಸ್ಥಳದ ವಿರುದ್ಧ ಯಾವ ರೀತಿ ಷಡ್ಯಂತ್ರವನ್ನ ಹೂಡಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಹಾಗಾಗಿ ಈಗ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪಾಪ ಚಿನ್ನಯ್ಯ ಒಂದು ಕಡೆ ವನವಾಸವನ್ನ ಅನುಭವಿಸ್ತಾ ಇದ್ದಾನೆ. ನೋಡ, ಹಾಗಾದ್ರೆ ಚಿನ್ನಯ್ಯನ ಜಾಮೀನು ಭವಿಷ್ಯ ಇವತ್ತು ನಿರ್ಧಾರ ಆಗುತ್ತೆ. ಜಾಮೀನು ಸಿಗುತ್ತಾ ಅಥವಾ ಜೈಲೇ ಗತಿ ಆಗುತ್ತಾ ಏನು ಚಿನ್ನಯ್ಯನದ್ದು ಅಂತ. ಎಸ್, ಇದಾಗಿತ್ತು ಇವರಿಗಿನ ಅಪ್ಡೇಟ್ಸ್. ನೋಡ್ತಾ ಇರಿ ರೆಬಲ್ ಟಿವಿ, ಇದು ಸಾಮಾಜಿಕ ನ್ಯಾಯಕ್ಕಾಗಿ.